Hi friends, welcome to Preeti Kannada vlogs. ಈಗ ನಾನು ಇಳ್ಕಲ್ ಸಾರಿ ತಂದೇನಿ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಹುಬ್ಳಿ ಧಾರವಾಡನಾಗ ಇಷ್ಟ ಪಡೋರ ಪಡದೆ ಇರೋರ ಇಲ್ಲ ಅಂತಾನೆ ಹೇಳ್ಬೋದು. ಇಳ್ಕಲ್ ಸಾರಿನ ನೋಡ್ರಿ, ಎಷ್ಟು ಚೆನ್ನಾಗೈತಿ, ತುಂಬಾ ಚೆನ್ನಾಗೈತಿ. ನಾನು ತೋರಿಸ್ತೇನೆ ನಿಮ್ಗೆ ಯಾವ್ಯಾವ ಅದಾವು ಅನ್ನೋದನ್ನ. ಆ, ಈ ಸಾರಿ ಬೇಕಂದ್ರೆ ಆರ್ಡರ್ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿ ಕ್ವಾಲಿಟಿ ಐತಿ ಅಂತಾನೆ ಹೇಳ್ಬೋದು. ಸ್ಮೂತ್ ಆಗಿ ಅದಾವು. ಹಿಂಗಾಗಿ ನನ್ನ ಶಾಪು ಹುಬ್ಳಿ ಶಾಂತಿನಗರದಾಗ ಐತಿ. ಗೊತ್ತಾಗ್ಲಿಲ್ಲ ಅಂದ್ರೆ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್. ಹಾಯ್ ಅಂತ ಮೆಸೇಜ್ ಮಾಡ್ರಿ, ನೀವು ಬುಕ್ಕಿಂಗ್ ಮಾಡ್ಕೋಬಹುದು. ಬುಕ್ಕಿಂಗ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಐತಲ್ಲ, ಅದ ಅದಾಗಿರ್ತೈತಿ. ಬರ್ರಿ, ಈಗ ಸೀರೆ ತೋರಿಸ್ತೇನೆ ನಿಮ್ಗೆ. ಇಳಕಲ್ ಸಾರಿ, ನಮ್ಮ ಹುಬ್ಳಿ ಧಾರವಾಡ ಕಡೆ ಹಾಕುವಂಥ ಇಳಕಲ್ ಸಾರಿ ಎಷ್ಟು ಫೇಮಸ್ ಅಂದ್ರೆ ಅಷ್ಟು ಫೇಮಸ್ ಅಂತಾನೆ ಹೇಳ್ಬೋದು. ನೋಡ್ರಿ, ಎಷ್ಟು ಚಂದ ಐತಿ. ಇದು ಬ್ಲೌಸ್ ಬರ್ತೈತಿ ಪ್ಲೇನ್ ಆಗಿ, ಇದು ಶರಗ್ ಬರ್ತೈತಿ. ಭಾಳಷ್ಟು ಜನರು ಕೇಳಿದ್ರು ಇನ್ಸ್ಟಾಗ್ರಾಮ್ದಾಗ ಹಾಕಿದಾಗ. ನಾ ಯೂಟ್ಯೂಬ್ನಾಗ ಮಾಡಿರ್ಲಿಲ್ಲ ನೋಡ್ರಿ. ಈಗ ಮಾಡು ಅಂತ ಭಾಳಷ್ಟು ಜನರು ಹೇಳಿರೋದ್ರಿಂದ ನಾನು ಯೂಟ್ಯೂಬ್ನಾಗ ಹಾಕಾಕತ್ತೇನೆ, ಯಾಕಂದ್ರೆ ಇನ್ಸ್ಟಾ ಎಲ್ಲಾರ್ದು ಇರೋದಿಲ್ಲ ಅದಕ್ಕೆ. ಈಗ ನೋಡ್ರಿ, ಇದು ಬ್ಲೂ ಕಲರ್ ಐತಿ. ಇದು ಕೂಡ ಆ, ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ಆ, ಶರಗು ಕೂಡ ತುಂಬಾ ಸೂಪರ್ ಐತಿ ನೋಡ್ರಿ. ಇದು ಶರಗ್ ಬರ್ತೈತಿ, ಇದು ಬ್ಲೌಸ್ ಬರ್ತೈತಿ ಪ್ಲೇನ್ ಆಗಿ. ಆ, ಇದು ಬ್ಲೌಸ್ ಬರ್ತೈತಿ, ಇದು ಶರಗ್ ಬರ್ತೈತಿ. ಆ, ಇದ್ರೊಳಗ ಕಲರ್ಸು ಭಾಳಷ್ಟು ಅದಾವು. ಆ, ಈಗ ನಾನು ಇಷ್ಟ ತಂದೇನಿ, ಇನ್ನೂ ಭಾಳಷ್ಟು ರೀಸ್ಟಾಕ್ ಮಾಡಿಸ್ತೀನಿ ನಾನು. ಆ, ಬೇಕು ಅಂದರು ನೀವು ಶಾಪಿಗಾರ ಬರ್ರಿ. ನೀವು ಮುಟ್ಟಿ ನೋಡ್ಬೇಕಂದ್ರೆ ಶಾಪಿಗೆ ಬರ್ರಿ. ಆ, ಯಾಕಂದ್ರೆ ಇದು ಭಾಳ ಸ್ಮೂತ್ ಅದಾವು ಇವು. ನಾನು ಹೇಳ್ತೀನಲ್ಲ, ನನ್ನ ನಂಬಿಕೆ ಇಟ್ಕೊಂಡು, ಯಾಕಂದ್ರೆ ಮೊದ್ಲಿಂದ ವ್ಯೂವರ್ಸ್ ಅದಾರ ನನ್ಗೆ, ಮೊದ್ಲಿಂದ ನೋಡ್ಕೊಂಡ್ ಬಂದವ್ರು ಅದಾರ, ಅಂಥವ್ರಿಗೆ ಗೊತ್ತು ನಾವೇನಂತ. ಕೆಲವೊಬ್ರು ಹೊಸಬ್ರಿಗೆ ಗೊತ್ತಿರೋದಿಲ್ಲ. ಹಿಂಗಾಗಿ ನೀವು ಆರಾಮ್ಸೆ ಬುಕ್ಕಿಂಗ್ ಮಾಡ್ಕೋಬೋದು. ಯಾವುದೇ ಭಯ ಪಡ್ಲಿಲ್ದಂಗ ನೀವು ಬುಕ್ಕಿಂಗ್ ಮಾಡ್ಕೊಡ್ರಿ. ನಾನು ಇವು ನೀವು ಮೊದ್ಲಿಂದ ಮೂರ್ನಾಲ್ಕು ವರ್ಷ ಆಯ್ತು, ನಾನು ಯೂಟ್ಯೂಬ್ ಮಾಡಕತ್ತು ಮೂರು ವರ್ಷ ಆಯಿತು. ಹಿಂಗಾಗಿ ನೋಡ್ಬೋದು ಎಷ್ಟು ಚೆನ್ನಾಗೈತೆ ಸೆರಗ. ಇದನ್ನು ವೇರ್ ಮಾಡಿದಾಗ ಸಖತ್ತಾಗಿರ್ತೈತಿ ಅಂತಾನೆ ಹೇಳ್ಬೋದು. ನಾನು ಇಟ್ಕೊಂಡೇನಿ, ನಮ್ಮ ಮಮ್ಮಿ ಒಂದು ತೊಗೊಂಡಾರ. ಆ, ಈ ಸಾರಿ ಒಂದು ಸಾರಿ ವೇರ್ ಮಾಡಿ ತೋರ್ಸೋಣ ಅನ್ಕೊಂಡೇನಿ. ಇದು ನೋಡ್ರಿ ಬ್ಲೌಸ್, ಬ್ಲೌಸು ಶರಗ್ ಈ ಥರ ಬರ್ತೈತಿ, ಸಖತ್ತಾಗೈತಿ. ಒಂದು ಸಾರಿ ವೇರ್ ಮಾಡಿ ತೋರಿಸ್ಬೇಕು ಅನ್ಕೊಂಡೇನಿ. ಆ, ಸಾಧ್ಯ ಆದ್ರೆ ಅದು ಕೂಡ ನಾನು ವೇರ್ ಮಾಡಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಕೋಬೇಕಲ್ಲ, ಟೈಮ್ ಬೇಕು ಅದಕ್ಕೆ. ಈಗ ಗಣೇಶನ ಹಬ್ಬ ಬಂದಿರೋದ್ರಿಂದ ಆಗಲ್ಲ. ನೆಕ್ಸ್ಟ್ ನಾನು ನಿಮಗೆ ವೇರ್ ಮಾಡಿ ತೋರಿಸ್ತೀನಿ. ಇದು ನೆಕ್ಸ್ಟ್ ನೋಡ್ರಿ, ಇಲ್ಲೈತೆ ನೋಡ್ರಿ. ಇದು ನೆಕ್ಸ್ಟು ಈ ಈ ಸಾರಿ ನೋಡ್ರಿ, ಎಷ್ಟು ಚಂದ ಐತಿ ಕಲರ್. ಇದು ಈ ಥರ ನಿಮ್ಗೆ ಶರಗ್ ಬರ್ತೈತಿ. ಬ್ಲೌಸ್ ಕೂಡ ನಿಮ್ಗೆ ಪ್ಲೇನ್ ಆಗಿ ಈ ಥರ ಬರ್ತೈತಿ. ತುಂಬ ಚೆನ್ನಾಗೈತಿ. ದಡಿ ನೋಡ್ರಿ, ಎಷ್ಟು ಚಂದ ಬಂದಾವು. ಸೂಪರ್ ಅಂದ್ರೆ ಸೂಪರ್ ಅದಾವು ಸಾರಿ. ನೆಕ್ಸ್ಟ್ ಇದೊಂದು ಕಲರ್ ಐತಿ, ಪಿಂಕ್ ಕಲರ್ ಕೂಡ ತುಂಬ ಚೆನ್ನಾಗೈತಿ. ತೋರಿಸ್ರಿ ಅನ್ನೋದಕ್ಕೆ ನಾನು ಮತ್ತೆ ತೋರ್ಸಾಕತ್ತೀನಿ ನಿಮ್ಗೆ. ನೋಡ್ರಿ, ಬ್ಲೌಸು, ಇದು ಶರಗ್. ಇಷ್ಟು ಕಲರ್ಸ್ ಅದಾವು. ಇನ್ನೂ ಕಲರ್ಸ್ನ ನೆಕ್ಸ್ಟ್ ರೀಸ್ಟಾಕ್ ಮಾಡಿಸ್ತೀನಿ. ಆ, ಮತ್ತೆ ಇನ್ನೊಂದು ಪ್ಲೇನ್ ಕೇಳಿದ್ರಿ, ಪ್ಲೇನ್ ಕೂಡ ನಾನು ತರ್ತೀನಿ. ಪ್ಲೇನ್ ಬೇಕಂದ್ರೂ ಕೂಡ ನೀವು ತೊಗೋಬೋದು. ಶಾಪಿಗೆ ವಿಸಿಟ್ ಮಾಡಿರಿ. ಎಲ್ಲ ಸಾರೀಸ್ ಕೂಡ ಅವೈಲೇಬಲ್ ಅದಾವು. ಮೈಸೂರು ಕ್ರೇಪ್ ಆಗಲಿ, ಎಲ್ಲ ಸಾರೀಸು ಅವೈಲೇಬಲ್ ಅದಾವು ನನ್ನ ಶಾಪಲ್ಲಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಬೇಕು ಅಂದರು ಬೇಗ ಬೇಗ ಶಾಪಿಗೆ ವಿಸಿಟ್ ಮಾಡಿರಿ. ಹ್ಞೂ.